ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ರಾಯರ ಮಠಕ್ಕೆ ಹೋಗಬೇಕಾಗಿತ್ತು ಇವತ್ತು. ಹಂಗಾಗಿ ಬೆಳಗ್ಗೆನೇ ಬೇಗ ಎದ್ದು ರಾಯರಿಗೆ ಪೂಜೆ ಮಾಡಬೇಕಾಗಿತ್ತು. ಹಾಗಾಗಿ ಹೂವು ತುಳಸಿ ಎಲ್ಲ ಇಟ್ಟು ರಾಯರಿಗೆ, ಅದಾಗಿದ್ಮೇಲೆ ದೀಪ ಹಚ್ಚೋಣ ಅಂದ್ಕೊಂಡು ದೀಪ ಹಚ್ಚೋಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ದೀಪ ಕೂಡ ಹಚ್ಚಾಯಿತು. ದೇವ್ರ ಮನೆಗೆ, ನಮ್ಮ ದೇವ್ರ ಮನೆಗೂ ಕೂಡ ದೀಪ ಹಚ್ಚಬೇಕಾಗಿತ್ತು. ದೇವ್ರ ಮನೆಗೂ ಕೂಡ ದೀಪ ಎಲ್ಲ ಹಚ್ಚಿ ಹೊರಟಿದ್ದಾಯಿತು. ರಾಯರ ಮಠಕ್ಕೆ ಹೋಗಿ, ರಾಯರ ಮಠದಲ್ಲಿ ಕ್ಯೂ ಜಾಸ್ತಿ ಇತ್ತು ಇವತ್ತು. ತುಪ್ಪದ ಆರತಿ ಮಾಡೋಣ ಅಂದ್ಕೊಂಡು ರೆಡಿ ಮಾಡಿಕೊಂಡೆ. ತುಪ್ಪದ ಆರತಿ ಮಾಡ್ತಾ ರಶ್ಶು ಜಾಸ್ತಿ ಇರೋದ್ರಿಂದ ಕ್ಯೂವಲ್ಲೇ ಹೋಗಬೇಕು ಅಂತ ಹೇಳಿದ್ರು. ಕ್ಯೂವಲ್ಲಿ ಕೇಳಿದೆ, ಆರತಿ ಎತ್ಕೊಂಡು ಹೋಗ್ಬೋದಾ ಅಂತ. ಹೌದು, ಹೋಗ್ಬೋದು ಅಂತ ಹೇಳಿದ್ರು. ದೇವ್ರ ಹತ್ರ ಹೋಗಿ ಒಂದು ರೌಂಡ್ ಸುತ್ತ ಹಾಕ್ಕೊಂಡು ದೇವ್ರ ಹತ್ರ ಬಂದು ಮುಂದೆ ನಿಂತ್ಕೊಂಡು ದೇವ್ರ ಹತ್ರ ಆರತಿ ಮಾಡಿದೆ. ಒಂದು ನಿಮಿಷ ಅಲ್ಲೇ ನಿಂತ್ಕೊಂಡೆ, ತುಂಬ ನೆಮ್ಮದಿ ಅನ್ನಿಸ್ತು. ಅದಾಗಿದ್ಮೇಲೆ ದೇವ್ರನ್ನ ನೋಡಿಕೊಂಡು ಆಚೆ ಬಂದೆ. ಆಚೆ ಬರೋದ್ರೊಳಗೆ ಸ್ವಲ್ಪ ಲೇಟಾಗಿತ್ತು. ಹಾಗಾಗಿ ದೀಪ ಎರಡು ದೀಪನ ಇಟ್ಬಿಟ್ಟು ಅದಾಗಿದ್ಮೇಲೆ ಬಂದು ಮನೆಗೆ ಮತ್ತೆ ವಾಪಸ್ ಬಂದೆ. ಯಾಕೆಂದರೆ ದೇವರಿಗೆ ನೈವೇದ್ಯ ಇಟ್ಟಿರಲಿಲ್ಲ, ಲೇಟಾಯಿತು ಅಂತ ಹಂಗೆ ಹೋಗಿದ್ದೆ. ಮನೆಗೆ ಬಂದಿದ್ದ ತಕ್ಷಣ ಇವತ್ತೇನು ಮಾಡೋದು ಅಂದ್ಕೊಂಡೆ, ಹಾಲು ಖೀರು ಮಾಡೋಣ ಸಾಕು ಅಂದ್ಕೊಂಡು ಹಾಲು ಖೀರು ಮಾಡಿಟ್ಟು ದೇವರಿಗೆ ನೈವೇದ್ಯ ಮಾಡಿಟ್ಟೆ. ಇವತ್ತಿನ ಬ್ಲಾಗ್ ಇದಾಗಿತ್ತು. Bye bye friends.